ನಮಸ್ಕಾರ ಫ್ರೆಂಡ್ಸ್, Dhanush sports ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ಪೋರ್ಟ್ಸ್ಗಳು ಅಂದರೆ ಆಟಗಳು ನಮ್ಮ ದೇಹಕ್ಕೆ ಮತ್ತು ಮನಸ್ಸಿಗೆ ಎಷ್ಟು ಪ್ರಭಾವ ಬೀರುತ್ತೆ ಅಂತಂದರೆ, ಆಗಿನ ಕಾಲದಲ್ಲಿ ಅಂದರೆ ಆಗಿನ ಕಾಲದಲ್ಲಿ ಅಂತಂದರೆ ಹತ್ತರಿಂದ ಹದಿನೈದು ವರ್ಷದ ಹಿಂದೆ ಮಕ್ಕಳುಗಳು ಯಾವ ರೀತಿ ಆಟ ಆಡ್ತಿದ್ರು ಅಂತಂದರೆ, ಹೊರ್ಗಡೆ ಬಂದು ನೇಚರಲ್ಲಿ ಬಂಡಿ ಓಡಿಸೋದಾಗಿರ್ಬೋದು, ಮತ್ತು ಸೈಕಲ್ ಓಡಿಸೋದಾಗಿರ್ಬೋದು, ಮತ್ತು ಕಬಡ್ಡಿ ಆಗಿರ್ಬೋದು, Cricket ಆಗಿರ್ಬೋದು, ಈ ಥರ ಜೊತೆಗೆ ಕುಂಟೆಬಿಲ್ಲೆ ಆಗಿರ್ಬೋದು, ಮತ್ತು ಈ ಕೋಲಲ್ಲಿ ಆಟ ಆಡ್ತಿರ್ಬೋದು, ಆಟ ಆಡೋ ಒಂದು ಆಟಗಳಾಗಿರ್ಬೋದು, ಈ ಥರ ತುಂಬಾ ಇತ್ತು ಹೊರ್ಗಡೆ ಬಂದು ಆಟ ಆಡುವಂಥದ್ದು. ಆವಾಗ ಆ ಹೊರ್ಗಡೆ ಆಟ ಆಡ್ತಿದ್ದರೆ ಅಪ್ಪ ಅಮ್ಮ ಬಂದು ಬೈದು ಕರ್ಕೊಂಡೋಗೋರು, ಆಟ ಆಡಿ ಸಾಕು ಅಂತ. ಆದರೆ ಈಗಿನ ಕಾಲ್ದಲ್ಲಿ ಮಕ್ಳುಗಳು ಹಂಗಲ್ಲ, ಹೊರ್ಗಡೆ ಹೋಗಿ ಅಂತ ಹೋದರು ಅಂದರೂ ಹೋಗೋದಿಲ್ಲ. ಮತ್ತು ಅವರು ಆಟ ಆಡ್ತಾರೆ, ಚೆನ್ನಾಗಿ ಆಟಾಡ್ತಾರೆ ಗೇಮ್ನ ಅವರು. ಆದರೆ ಎಲ್ಲಿ ಆಟ ಆಡ್ತಾರೆ? ಮೊಬೈಲಲ್ಲಿ. ಏನು ಅದು ಯಾವ ಥರ ಗೇಮು ಅಂತಂದರೆ, ಈ ಫ್ರೀ ಫೈರ್ ಆಗಿರ್ಬೋದು, ಇನ್ನೂ ತರಾವರಿ ಇದೆ. ಅದ್ರ ಹೆಸ್ರೇನು ಹೇಳ್ತಿದ್ರೆ ಲೀಸ್ಟ್ ಉದ್ದ ಹೋಗುತ್ತೆ. ಚೆನ್ನಾಗಿ ಆಟಾಡ್ತಾರೆ ಮಾತ್ರ ಈಗಿನ ಕಾಲದ ಮಕ್ಳುಗಳು. ಆಮೇಲೆ ಈಗಿನ ಕಾಲದ ಮಕ್ಳುಗಳ್ಗೆ ಆಗಿನ ಕಾಲದ ಆಟ ಹೇಳು ಹೇಳಿದ್ರೆ ಹಾಂ ಅದೊಂದು ಆಟನಾ ಇತ್ತಾ ಅಂತ ಕೇಳ್ತಾರೆ. ಹಂಗಾಗ್ಬಿಟ್ಟಿದೆ ಈಗ. ಈಗೆಲ್ಲ ಮೊಬೈಲೇ ಮೊಬೈಲೇ ಜಗತ್ತು, ಆ ಥರ ಆಗ್ಬಿಟ್ಟಿದೆ ಮಕ್ಳುಗಳ್ಗೆ. ಅರ್ಧಕ್ಕರ್ಧ ನಮ್ಮ ಪೇರೆಂಟ್ಸ್ಗಳೇ ಹಾಳು ಮಾಡ್ತಿರೋದು ಮಕ್ಕಳನ್ನ. ಊಟ ಮಾಡಲಿಲ್ಲ ಅಂದರೆ ಮೊಬೈಲ್ ಕೊಡೋದು, ಅಳ್ತಿದ್ರೆ ಮೊಬೈಲ್ ಕೊಡೋದು, ಅದೇನೋ ಕೊಡಿಸು ಅಂತ ಕೇಳಿದ್ರು ಮೊಬೈಲ್ ಕೊಡೋದು. ಹಂಗೆ ಮಾಡಿ ಮಾಡಿ ನಮ್ಮ ಮಕ್ಕಳು ನಾವೇ ಹಾಳು ಮಾಡ್ತಾಯಿದ್ದೀವಿ. ಚಿಕ್ಕ ವಯಸ್ಸಿಗೆ ಕಣ್ಣು ಕೆಂಪಾಗೋದು, ಕಣ್ಣಲ್ಲಿ ನೀರು ಸುರಿಯೋದು, ಕಣ್ಣು ಡ್ರೈ ಆಗೋದು, ಹೀಗೆಲ್ಲ ಆಗ್ತಿದೆ. ಎಲ್ಲ ಯಾವುದ್ರಿಂದ? ನಮ್ಮಿಂದನೇ. ನಾವು ಪೇರೆಂಟ್ಸು ಮೊಬೈಲ್ ಕೊಟ್ಟು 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 ಹಾಳು ಮಾಡ್ತಿದ್ದೀವಿ ಮಕ್ಳುಗಳ್ನ. ಅದು ಬಿಟ್ಟು ಹೊರ್ಗಡೆ ಹೋಗಿ ಆಟ ಆಟಾಡಿ. ಮ ಇನ್ನೊಂದು ಹೇಳಲಾ, ಮಣ್ಣಲ್ಲಿ ಆಟಾಡಿದ್ರೆ ಎಷ್ಟು ಒಳ್ಳೆಯ ತತ್ವ ಇದೆ ಗೊತ್ತಾ? ಅರೆ ನಮ್ಮಲ್ಲಿ ಹೇಗೆ ಗೊತ್ತಾ, ಅಯ್ಯೋ ಮಣ್ಣಲ್ಲಿ ಆಟಾಡ್ಬಿಟ್ರೆ ಅಯ್ಯೋ ಅವ್ನಿಗೆ ಇನ್ಫೆಕ್ಷನ್ ಆಗುತ್ತೆ ಅಂತ ನಾವೇ ಇದು ಮಾಡಿಬಿಡ್ತೀವಿ. ಮಣ್ಣಲ್ಲಿ ಎಷ್ಟು ತತ್ವ ಇದೆ ಅಂತ ನಮಗೆ ಗೊತ್ತಿಲ್ಲ ನಿಜವಾಗ್ಲೂ. ಆಗಿನ ಕಾಲದವರು ಗರಡಿಗೆ ಹೋಗಿ ಮಣ್ಣನ್ನು ಎರಚ್ಕೊಳ್ಳೋರು. ಏನಕ್ಕೆ ಸುಮ್ಮ ಸುಮ್ಮನೆ ಎರಚ್ಕೊಳ್ತಿರೋ? ಅವ್ರಿಗೇನು ಹುಚ್ಚಿರಲಿಲ್ಲ. ಗರಡಿಲಿ ಆ ಮಣ್ಣಲ್ಲಿ ಎಷ್ಟು ತತ್ವ ಇದೆ, ಆ ಶಕ್ತಿ ಇದೆ ಅಂತ ಅವ್ರಿಗೆ ಗೊತ್ತಿತ್ತು. ಅದಕ್ಕೆ ಅಷ್ಟು ಮಾಡ್ಕೊಳ್ತಿದ್ರು, ಅಷ್ಟು ನೂರಾರು ವರ್ಷ ಬಾಳ್ತಿದ್ರು. ಆದರೆ ಈಗ ಐವತ್ತು ವರ್ಷ, ಅರವತ್ತು ವರ್ಷ, ನಲ್ವತ್ತು ವರ್ಷಕ್ಕೆ ಸತ್ತೋಗ್ತಿದ್ದಾರೆ. ಚಿಕ್ಕ ಚಿಕ್ಕ ಹುಡುಗರಿಗೆಲ್ಲ heart attack, B P, sugar ಅಂತೆಲ್ಲ ಬರ್ತೈತೆ. ಏನಕ್ಕೆ? ಹೊರ್ಗಡೆ ಹೋಗು, ನಾವು ಆಟಾಡಬೇಕು. ಈಗಿನ ಕಾಲದವರು ಅದನ್ನು ಬಿಡಬೇಕು, ಕಲಿಬೇಕು ಅಂತ ಹೇಳಿ ಈ ವಿಡಿಯೋನ ಮುಗಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್.